ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು, ಕೆಲವರು ಇದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬ ಜನ ಕೇಳ್ತಾ ಇದ್ದೀರಾ. ಇನ್ನು ಈಗ ನಾನು ಆವಾಗಿಂದ ತೋರ್ಸ್ಕೊಂಡು ಬಂದಿದ್ದೀನಿ. ಈಗ ಹೊಸ್ದಾಗಿ ನೋಡೋರೆಲ್ಲ ಕೇಳ್ತಾ ಇದ್ದೀರಾ, ನಾವು ಚೈನ್ ಸ್ಟಿಚ್ಚನ್ನು ವೆರೈಟಿ ಎಷ್ಟು ಟೈಪ್ಸಲ್ಲಿ ನಾವು ಪ್ರಾಕ್ಟೀಸನ್ನು ಮಾಡ್ಬೋದು ಅಂತೇಳಿ. ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ಇದು ನಿಮ್ಮ ನೋಡ್ತಾ ಇರೋರ್ಗೂ ಈಗಾಗಲೇ ಚೈನ್ ಸ್ಟಿಚ್ಚನ್ನು ಕಲ್ತಿರೋರ್ಗೂ ಎಲ್ಪ್ ಆಗುತ್ತೆ. ಅದನ್ನು ನೋಡಿ ಪ್ರಾಕ್ಟೀಸ್ ಮಾಡಿ ನೋಡಿ ಇದನ್ನೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಫಸ್ಟು ಈ ರೀತಿ ಬರ್ಕೋಬೇಕಾಗತ್ತೆ. ನೋಡಿ, ಹಿಂಗೆ ಸರ್ಕಲ್ ರೀತಿ ಬಂದು, ಸರ್ಕಲ್ ರೀತಿ ಈ ರೀತಿ ಬಂದು ನೋಡಿ ಈ ರೀತಿ ಇದೊಂದು ಆಗುತ್ತೆ. ಜ ನಂತರ ಇಲ್ಲಿ ನೋಡಿ ಸ್ಕ್ವೇರ್ ಈ ರೀತಿ ಬರುತ್ತೆ, ಪುನಃ ಈ ರೀತಿ ಬರುತ್ತೆ, ಮತ್ತು ಈ ರೀತಿ ಈ ರೀತಿ ಮಾಡೋದೆಲ್ಲ ನೀವು ಈಗ ಚೈನ್ ಸ್ಟಿಚ್ಚನ್ನು ಸ್ಟ್ರೈಟಾಗಿ ಕಲ್ತಿರ್ತೀರ. ಆದರೆ ಈ ಸ್ಕ್ವೇಯರ್ ಎಲ್ಲ ಬಂದಾಗ ಯಾವ ರೀತಿ ನಾವು ಅದನ್ನು ಇದು ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಂಡಿರಬೇಕು. ಅದಕ್ಕೋಸ್ಕರನೇ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಟ್ರಯಾಂಗಲ್ ಈ ರೀತಿ ಬಂದಾಗ ಯಾವ ರೀತಿ ನಾವು ಇದು ಮಾಡ್ಕೊಳ್ಳೋದು ಅಂತ ನೋಡ್ಕೋಬೇಕಾಗತ್ತೆ. ಬನ್ನಿ ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಶುರು ಮಾಡೋಣ. ಈಗ ನೋಡಿ, ಇಲ್ಲಿಂದ ಶುರು ಮಾಡ್ಕೊಂಡ್ರೆ ಕೊನೆ ನಾವು ಎಂಡಲ್ಲಿ ಅದನ್ನು ಮುಗಿಸ್ಬೇಕಾಗತ್ತೆ. ಅದು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕೆ ನೀವು ಜಾಸ್ತಿ ಚಿಕ್ಕದಾಗಿ ಹಾಕಬೇಕು ಅಂತ ಏನಿಲ್ಲ. ನೀವು ಪ್ರಾಕ್ಟೀಸ್ ಮಾಡುವಾಗ ಆರಾಮಾಗಿ ಸ್ವಲ್ಪ ದೊಡ್ಡ ದೊಡ್ಡ ಚೈನ್ ಹಾಕಿ ಪ್ರಾಕ್ಟೀಸ್ ಮಾಡ್ತಾ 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 ನೀವು ಸೈಜನ್ನು ಚಿಕ್ಕದು ಮಾಡ್ಕೋಬೇಕಾಗತ್ತೆ. ಚಿಕ್ಕದಾಗಿ ಬಂದ್ರೇ ಅದು ಲುಕ್ಕು ಚೆನ್ನಾಗಿ ಕಾಣಿಸೋದು. ನೀವು ಈಗ ಪ್ರಾಕ್ಟೀಸ್ ಹಂತದಲ್ಲಿರೋದ್ರಿಂದ ಏನು ಪರವಾಗಿಲ್ಲ, ಪ್ರಾಕ್ಟೀಸ್ ಮಾಡ್ಕೋಬೋದು. ಈಗ ನೋಡಿ, ಇದನ್ನು ಇದು ಇನ್ನೊಂದು ಇದರಲ್ಲಿ ತಿಳ್ಕೊಬೇಕಾದದ್ದು ಅಂದರೆ ಇದೇನಿದೆ ಇದು ನಮ್ಮ ಮುಂದೆ ಇರಬೇಕಾಗತ್ತೆ. ಯಾವಾಗ್ಲೂ ಸೂಜಿದು ಫ್ರಂಟ್ ಏನಿರುತ್ತಲ್ಲ ಅದು ನಮ್ಮ ಫ್ರಂಟ್ಗೆ ಈ ರೀತಿ ಇರಬೇಕಾಗತ್ತೆ ಮುಂದೆ ಮುಂದಕ್ಕೆ. ಈಗ ನಾನು ಚಿಕ್ಕ ಚಿಕ್ಕದಾಗ್ತಾ ಇದ್ದೀನಿ ಅಂತ ನೀವು ಚಿಕ್ಕದಾಗೆ ಹಾಕಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಏನಿಲ್ಲ. ಬೇಕಂದರೆ ಒಂದಷ್ಟು ದೂರ ದೊಡ್ಡದಾಗಿ ನಾನು ತೋರಿಸ್ಕೊಡ್ತೀನಿ. ಈಗ ಸ್ಟಾರ್ಟಿಂಗಲ್ಲಿರೋದ್ರಿಂದ ಈಗಾಗಲೇ ಹೇಳ್ದಂಗೆ ನಾನು ನೀವು ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ರೂ ನಡೆಯುತ್ತೆ. ಈಗ ನೋಡಿ, ದೊಡ್ಡದಾಗಿ ತೋರಿಸ್ತೀನಿ ನಾನು. ನೋಡಿ, ಜ ಸಿಲ್ಕ್ ಥ್ರೆಡ್ಡಲ್ಲಿ ತುಂಬಾ ಸೆನ್ಸಿಟಿವ್ ಬಟ್ಟೆ. ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಇದು ಬಟ್ಟೆ ದಾರ, ಇದು ಈ ರೀತಿ ಬಂದ್ಬಿಡುತ್ತೆ. ಆಗ ಇದನ್ನು ಬಿಟ್ಟು ನೀವು ಮುಂದಕ್ಕೆ ಹೋಗಬೇಕಾಗುತ್ತೆ. ನೋಡಿ, ಈ ರೀತಿ ದೊಡ್ಡ ದೊಡ್ಡದಾಗಿ ಹಾಕೊಂಡು ಚೈನನ್ನು ಇಲ್ಲಿ ಫುಲ್ಲು ಇದನ್ನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ದೊಡ್ಡ ದೊಡ್ಡದಾಗಿ ನೀವು ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ಏಕ್ದಮ್ ನೀವು ಚಿಕ್ಕದು ಮಾಡಬೇಕು ಅಂತಂದರೆ ಅದು ಬರೋದಿಲ್ಲ, ದೊಡ್ಡದು ಮಾಡಿ ಪರವಾಗಿಲ್ಲ.
ನೋಡಿ, ಮಾಡ್ತಾ ಮಾಡ್ತಾ ಈಗ ನೋಡಿ ನಾನು ಸ್ವಲ್ಪ ಸ್ವಲ್ಪನೇ ಚೇ ಇದನ್ನು ಚಿಕ್ಕದು ಮಾಡ್ಕೋತಾ ಬರ್ತೀನಿ. ಸ್ವಲ್ಪ ಪೂರ್ತಿ ಚಿಕ್ಕದಲ್ಲ, ಸ್ವಲ್ಪ ಚಿಕ್ಕದು, ಒಂದಷ್ಟು ಒಂದು ಟೆನ್ ಟೈಮ್ಸು ದೊಡ್ಡದಾಗಿ ಇದು ಮಾಡಿ ನಿಮಗೆ ಗ್ರಿಪ್ಪೆಲ್ಲ ಸಿಗ್ತಿದೆ ಅಂತ ಆದಮೇಲೆ ನೀವು ಅದನ್ನು ಚಿಕ್ಕದಾಗಿ ಕನ್ವರ್ಟ್ ಮಾಡ್ಕೋಬೋದು. ಅದು ನಿಮಗೆ ಸೂಜಿ ಗ್ರಿಪ್ಪು ನಿಮಗೆ ಬಂತು ಅಂತ ಆದಮೇಲೆ ಅದು ಸಲೀಸಾಗಿ ಬರುತ್ತೆ, ಏನು ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ಬರುತ್ತೆ. ನೀವು ಕೈಯನ್ನು ಯಾವ ರೀತಿ ಯಾವ ಸೈಡಲ್ಲಿದ್ದರೆ ಯಾವ ರೀತಿ ರೊಟೇಟ್ ಮಾಡಬೇಕು ಅನ್ನೋದನ್ನು ತಿಳ್ಕೊಂಡ್ರೆ ಆಯಿತು. ತುಂಬಾ ಬೇಗನೆ ಕಲಿಬೋದು, ನೀವು ಬೇಗನೆ ಬೇರೆಯವ್ರಿಗೆಲ್ಲ ವರ್ಕ್ ಮಾಡಿ ಕಲಿ ಕೊಡ್ಬೋದು. ಇದಂತೂ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದಂಥ ಕೆಲಸನೇ ಅಂತಲೇ ಹೇಳ್ಬೋದು. ಇದು ಕಲ್ತಿದ್ದೀವಿ ಅಂದರೆ ತುಂಬ ಟ್ರೆಂಡಲ್ಲಿರೋದ್ರಿಂದ ಮನೆಗೆ ತಂದು ಕೊಡುವಂಥ ಕೆಲಸ ಇದು. ಮನೆಯಲ್ಲೇ ನೀವು ನಿಮ್ಮ ಸಂಸಾರನ ನಡೆಸುವಷ್ಟು ಕೆಪಾಸಿಟಿ ನಿಮಗೇನೆ ಬರುತ್ತೆ. ಅದರಿಂದ ನೀವು ಇದನ್ನೆಲ್ಲ ನಮಗಾದರೆ ನಾವು ಹೊರಗಡೆ ಫೀಸ್ ಕೊಟ್ಟು ಕಲ್ತಿರೋ ಅಂಥದ್ದು. ಈಗ ನಿಮಗೆ ಅಂದರೆ ನಿಮ್ಗೆ ಏನು ನೀವು ಕೈಯಲ್ಲೇ ನೀವು ಇಂಟ್ರೆಸ್ಟ್ ಒಂದು ಬೇಕಷ್ಟೇ. ಕೆಲವರು ಸುಮ್ಮನೆ ಇಂಟರ್ನೆಟ್ಟೆಲ್ಲ ಹಾಕಿಸ್ಕೊಂಡು ಸುಮ್ಮನೆ ವೇಸ್ಟ್ ಮಾಡ್ತಾ ಇರ್ತೀರ. ಇದು ಅದ್ರ ಜೊತೆಗೆ ಯಾವಾಗಲೂ any time any time internet ಇದ್ದೇ ಇರುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಮುಗೀತಾ ಬಂದಿದೆ, ಆಲ್ಮೋಸ್ಟ್ ಮುಗೀತಾ ಬಂದಿದೆ. ಈಗ ಇದಕ್ಕೆ ಸುತ್ತ ಸರ್ಕಲ್ ರೀತಿ ಬಂದು ಇಲ್ಲಿ ಒಂದು ಎಂಡು ನಾಟನ್ನು ಹಾಕಿದ್ರೆ ಆಯಿತು. ಈ ಡಿಸೈನ್ ಮೋಸ್ಟ್ಲಿ ಇದು ಸರ್ಕಲ್ ಫುಲ್ಲು ಕಂಪ್ಲೀಟ್ ಆಗಿದೆ. ಈಗ ನಾನು ಇದನ್ನು ಆಲ್ಮೋಸ್ಟ್ ಮುಗೀತಾ ಬಂತು. ಈಗ ಇದಕ್ಕೆ ಒಂದು ಎಂಡ್ ನಾಟನ್ನು ಕೊಡ್ತೀನಿ ನಾನು. ನೋಡಿ, ಇಲ್ಲಿಗೆ ಇದು ಫುಲ್ಲು ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಬಂದರೆ ಯಾವ ರೀತಿ ಕೈಯನ್ನು ರೊಟೇಟ್ ಮಾಡಬೇಕು ಅನ್ನುವಂಥದ್ದೆಲ್ಲ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈಗ ಇದಕ್ಕೆ ಒಂದು ನಾಟ್ ಹಾಕಬೇಕು. ನಾಟ್ ಹಾಕೋದನ್ನು ಪ್ರತಿ ವಿಡಿಯೋದಲ್ಲಿ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ನೋಡಿ, ಈ ದಾರದೊಳಗಡೆಯಿಂದ ಈ ದಾರ ಏನಿದೆ ಈ ದಾರದೊಳಗಡೆಯಿಂದ ಈ ಎರಡೂ ದಾರನ ನೋಡಿ ಇಲ್ಲಿಂದ ಈ ರೀತಿ ಎಳ್ಕೊಂಡ್ರೆ ಇದು ಆಯಿತು. ಈಗ ಇದಾಯಿತು. ಈಗ ನೆಕ್ಸ್ಟ್ ಡಿಸೈನ್ಗೆ ಹೋಗೋಣ. ನೆಕ್ಸ್ಟ್ ಡಿಸೈನನ್ನು ಬೇರೆ ದಾರದಲ್ಲಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿ, ಇಲ್ಲಿ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಮತ್ತು ಇದರಲ್ಲಿ ಏನು ವಿಶೇಷ ಅಂತೀರ, ಎಲ್ಲ ಚೈನ್ ಸ್ಟಿಚ್ಚೇ ಆದ್ರೂ ಈಗ ನೀವು ಈಗ ಸರ್ಕಲ್ ಮಾಡಿದ್ರಿ, ಸುತ್ತ ಏನಿದೆ ಅದ್ರ ಮೇಲೇ ನೀವು ಚೈನ್ ಸ್ಟಿಚ್ಚನ್ನು ಹಾಕೋತಾ ಹೋದ್ರಿ. ಆದರೆ ಈಗ ಬಾಕ್ಸ್ ಚ ಬಾಕ್ಸ್ ರೀತಿ ಈಗ ನಾನು ಹಾಕ್ತಾ ಇರುವಂಥ ಬಾಕ್ಸ್ ರೌಂಡು ಇಲ್ಲಿ ಯಾವ ರೀತಿ ಇದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು ನೀವು ಕಲಿಯುವಂಥವ್ರಿಗೆ. ಇದಂತೂ ಮಿಸ್ ಮಾಡ್ಕೋಕೆ ಹೋಗ್ಬಾರ್ದು ನೀವು. ನೋಡಿ, ಈ ರೀತಿ ರೊಟೇಟ್ ಮಾಡ್ಕೋತಾ ಇದು ಏನಪ್ಪ ಟಿಪ್ಸ್ ಅಂತೀರಾ, ಈಗ ಇಲ್ಲಿ ಮೂಲೆ ಬರುತ್ತೆ ನೋಡಿ, ಆ ಮೂಲೆಯಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಈಗ ನಾನು ತೋರಿಸ್ತೀನಿ. ಅದು ಯಾವ ರೀತಿ ಆಗತ್ತೆ, ಇದು ಯಾವ ರೀತಿ ಆಗಬಾರ್ದು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿಂದ ಹಿಂಗೆ ತೆಗೆದುಬಿಟ್ರೆ ಅದು ಕರೆಕ್ಟಾಗಿ ಬರಲ್ಲ. ಈಗ ಇಲ್ಲಿದೆಯಲ್ಲ, ಇಲ್ಲಿಗೆ ಮೇಲ್ಗಡೆಗೆ ಆದಂಗೆ ಒಂದು ಸಣ್ಣ ಸ್ಟಿಚ್ಚನ್ನು ಹಾಕೊಂಡ್ರೆ ನೋಡಿ ಈಗ ಮೂಲೆ ಎನ್ನುವಂಥದ್ದು ಕರೆಕ್ಟಾಗಿ ನಿಮಗೆ ಫಿನಿಶಿಂಗ್ ಬರುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೋಬೇಕು. ಇದಕ್ಕೆ ಈ ರೀತಿ ಇರುವುದೆಲ್ಲನೂ ನೀವು ಪ್ರಾಕ್ಟೀಸ್ ಮಾಡ್ಕೋತಾ ಬರಬೇಕು ಅಂತ ನಾನು ಇವೆಲ್ಲನೂ ತೋರಿಸ್ಕೊಡ್ತಾ ಇರುವಂಥದ್ದು. ಫಸ್ಟು ನೀವು ಮತ್ತು ಇನ್ನೊಂದು, ನಾವು ಯಾವ ಕಡೆ ಬೇಕೋ ಆ ಕಡೆ ತಿರುಗಿಸ್ಕೋಂಗಿಲ್ಲ. ನಾವು ಯಾವ ಕಡೆ ಕೂತಿದ್ದೀವೋ ಅದೇ ಕಡೆ ಕೂತ್ಕೊಂಡು ನಾವು ಕೈಯನ್ನು ಮಾತ್ರ ರೊಟೇಟ್ ಮಾಡ್ಕೋತಾ ಹೋಗ್ಬೇಕಾಗತ್ತೆ. ನೋಡಿ, ನಾವು ಈಗ ಚಿಕ್ಕ ಸ್ಟ್ಯಾಂಡು ತಿರುಗಿಸ್ಕೋತೀರ, ದೊಡ್ಡದಾಗಿ ಕಾರ್ಟ್ ಬರುತ್ತೆ ನೋಡಿ. ಆ ಕಾರ್ಟ್ ಈಗ ನೀವು ಕಲ್ತಾದ ನಂತರ ಒಂದೇ ಬ್ಲೌಸ್ಗೆ ನಾವು ಮಾಡ್ತೀವಿ, ಎರಡೇ ಬ್ಲೌಸ್ಗೆ ಮಾಡ್ತೀವಿ ಅಂತಿಲ್ಲ. ನೀವು ಜಾಸ್ತಿ ಬಿಸ್ನೆಸ್ನ ನೋಡಿ ಇಲ್ಲೂ ಅಬ್ಸರ್ವ್ ಮಾಡಿ, ನಾನು ಹಿಂಗೆ ತಗೋತಾ ಇಲ್ಲ, ಇಲ್ಲಿಗೆ ಒಂದು ಪುಟ್ಟ ಚೈನನ್ನು ಹಾಕ್ಬಿಟ್ಟು ನೋಡಿ ಇಲ್ಲಿಂದ ನಾನು ಇಲ್ಲಿ ಕೆಳಗಡೆಗೆ ತಗೋತಾ ಇರುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಆ ರೀತಿ ಆದಾಗ ನಾವು ಸ್ಟ್ಯಾಂಡನ್ನು ತಿರುಗಿಸ್ಕೊ ತಿರುಗಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಕೂತಲ್ಲೇ ಕೈಯನ್ನು ಯಾವ ರೀತಿ ಯಾವ ಸೈಡಿಗೆ ಬೇಕಾದರೂ ರೊಟೇಟ್ ಮಾಡ್ಕೋದನ್ನು ನೀವು ಅಭ್ಯಾಸನ ಮಾಡ್ಕೋಬೇಕಾಗತ್ತೆ. ಒಂದೇ ಕಡೆ ನೀವು ಇದೇ ಕಡೆಗೆ ಫಿಕ್ಸು ಅಂತಿಲ್ಲ. ಅದು ನೋಡಿ ಈಗ ನೀವೇ ಅಬ್ಸರ್ವ್ ಮಾಡಿ ನನ್ನ ಕೈಯನ್ನು ಈಗ ಮೇಲ್ಗಡೆಗೆ ಬಂದರೆ ಮೇಲ್ಗಡೆಗೆ ಯಾವ ರೀತಿ ತಿರುಗಿಸ್ಕೊತಾ ಇದ್ದೀನಿ, ಮತ್ತು ಕೆಳಗಡೆಗೆ ಬಂದಾಗ ಕೆಳಗಡೆಗೆ ಯಾವ ರೀತಿ ತಿರುಗಿಸ್ಕೊತಾ ಇದ್ದೀನಿ ಅನ್ನುವಂಥದ್ದನ್ನು ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ. ನೋಡಿ ಇಲ್ಲಿ ಕರುಗಳಲ್ಲಿ ಅಬ್ಸರ್ವ್ ಮಾಡಿ, ನಾನು ಇಲ್ಲಿ ತಗೋತಾ ಇಲ್ಲ, ಇಲ್ಲಿಗೆ ಒಂದು ಲಾಕನ್ನು ಮಾಡಿಬಿಟ್ರೆ ನಮಗೆ ಕರೆಕ್ಟಾಗಿ ಇಲ್ಲಿ ನೋಡಿ ಇಲ್ಲಿಗೆ ಸ್ಟಿಚ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಇಲ್ಲಿ ನೋಡ್ಬೋದು, ನಾನು ಈ ಕಡೆಗೆ ತಿರುಗಿಸ್ಕೊಂಡೆ ಈಗ ಕೈಯನ್ನು. ನೀವು ನೀವು ಇದನ್ನು ನೋಡಿ ಅರ್ಥ ಮಾಡ್ಕೋಬೇಕಾಗತ್ತೆ. ನಾವು ಕೂತಲ್ಲೇ ಯಾವ ಕಡೆಗೆ ಬೇಕಾದ್ರೂ ರೊಟೇಟನ್ನು ಮಾಡ್ಕೋಬೋದು ಅನ್ನೋದನ್ನು ನೀವು ಕಲ್ತ್ಕೋಬೇಕು. ಒಂದೇ ಕಡೆ ಕೂತ್ಕೊಂಡು ನಾವು ಸುತ್ತ ಎದ್ದು ಎದ್ದು ಕೂತ್ಕೊಂಡು ನಾವು ವರ್ಕನ್ನು ಮಾಡೋದಕ್ಕಾಗೋದಿಲ್ಲ. ನಾವು ಕೂತಲ್ಲೇ ಕೂತು ಕೈಯನ್ನು ರೊಟೇಟ್ ಮಾಡೋದನ್ನು ಕಲ್ತ್ಕೋಬೇಕು ಕಲ್ತ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ, ಇದಕ್ಕೆ ಏನಕ್ಕೆ ಈ ರೀತಿ ಹಿಂಸೆ ಆಗ್ತಿದೆ ಅಂತಂದರೆ, ಇಲ್ಲಿ ನಾವೇನು ಬ್ಲೌಸ್ ಪೀಸ್ ಹಾಕಿದ್ದೀವಲ್ಲ, ಪೀಸ್ ಬಟ್ಟೆ ಪೀಸು, ಆ ಬಟ್ಟೆ ಪೀಸ್ ದಾರ ಎದ್ದು ಬಿ ಜೊತೇಲಿ ದಾರದ ಜೊತೇಲಿ ಬಂದಿದೆ. ಅದಕ್ಕೋಸ್ಕರ ಅಂಥ ಟೈಮಲ್ಲಿ ಹಿಂಸೆ ಆಗುತ್ತೆ. ಅದಕ್ಕೆ ನಿಮ್ಗೆ ತೋರಿಸ್ದೆ ನಾನು. ಈಗ ಅದನ್ನು ತೆಗೆದುಬಿಟ್ಟು ನಾವು ಹೊಸ್ದಾಗೆ ತೆಗೆದ್ರೆ ನೀಟಾಗಿ ಬೇಗ ಬೇಗನೆ ನಾವು ಮಾಡ್ಕೊಂಡು ಹೋಗ್ಬೋದು. ಅಂಥ ಟೈಮಲ್ಲಿ ತೆಗೆದುಬಿಡ್ಬೇಕು, ಇಲ್ಲಾಂದರೆ ದಾರನೂ ಕಿತ್ತೋಗ್ಬಿಡತ್ತೆ, ಬಟ್ಟೆ ಏನಿದೆ ಬಟ್ಟೆನೂ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೋಬಾರ್ದು. ಹಿಂಗಾದ ತಕ್ಷಣ ತೆಗೆದುಬಿಡಿ, ಏನು ತೊಂದರೆ ಇಲ್ಲ. ತೆಗೆದು ಪುನಃ ಅದರೊಳಕ್ಕೆ ಆ ಸೂಜಿನ ಹಾಕ್ಬಿಟ್ಟು ನಾವು ನಮ್ಮ ವರ್ಕನ್ನು ಮುಂದುವರ್ಸ್ಕೊತಾ ಹೋಗ್ಬೋದು. ಮತ್ತು ಇನ್ನೊಂದು, ನೀವು ಫಾಸ್ಟಾಗೇ ಮಾಡಬೇಕು ಅಂತ ಏನಿಲ್ಲ, ಸ್ಲೋ ಆಗಾದರೂ ಮಾಡಿ, ಅಭ್ಯಾಸ ಆಯ್ತಾ ಆಯ್ತಾ ಅಂತ ಅಂತಾನೆ ಫಾಸ್ಟಾಗಿ ಮಾಡೋದಕ್ಕಾಗತ್ತೆ. ನೋಡಿ ಇದನ್ನು ಅಷ್ಟೇ ಇಲ್ಲಿಗೆ ನಾನು ಹಾಕ್ಬಿಟ್ಟು ಪುನಃ ಇಲ್ಲಿಂದ ದಾರನ ನೋಡಿ ಈ ರೀತಿ ದಾರನ ತಗೊಂಡು ತಗೊತಾ ಇದ್ದೀನಿ. ಈಗ ನೋಡ್ತಾ ಇರ್ಬೋದು, ನಾವು ಒಂದೇ ಕಡೆ ಕೂತ್ಕೊಂಡು ಸುತ್ತ ನಾಲ್ಕು ಮೂಲೆಯಿಂದನೂ ದಾರ ಬಂತು. ಈಗ ನೀವೇ ಅಬ್ಸರ್ವ್ ಮಾಡಿ, ಈ ರೀತಿ ನಾವು ನಾವು ಮಾಡ್ಕೋತಾ ಹೋಗ್ಬೋದಾಗತ್ತೆ ನೋಡಿ. ಅದಕ್ಕೋಸ್ಕರನೇ ನೀವು ಚೈನ್ ಸ್ಟಿಚ್ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಅಸಡ್ಡೆ ತೋರಿಸ್ಬೇಡಿ ವಿಡಿಯೋ ಬಗ್ಗೆ. ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ, ನಮಗಿದ್ರಿಂದ ಏನು ಉಪಯೋಗ ಆಗ್ಬೋದು ಅನ್ನೋದನ್ನು ನೀವು ಯೋಚನೆ ಮಾಡ್ಕೊಳ್ಳಿ, ನಿಮಗೆ ಆಗ ಗೊತ್ತಾಗತ್ತೆ. ನೋಡಿ ಎಷ್ಟು ರೀತಿ ತುಂಬ ಚೆನ್ನಾಗಿ ಬಂತು. ಸ್ಕ್ವೇರ್ ನೀಟಾಗಿ ಬರಬೇಕು, ಅದು ಇದರಲ್ಲಿ ಮುಖ್ಯವಾದ ಅಂಶ. ಜೊತೆಗೆ ಕೂತಲ್ಲೇ ನಾವು ಯಾವ ರೀತಿ ರೊಟೇಟ್ ಮಾಡ್ಕೋಬೋದು. ಈ ಕೈ ನೋಡಿ ಆ ಕಡೆ ತಿರ್ಗಿಸ್ಕೊಂಡಾಗ ಆ ಕಡೆ ರೊಟೇಟ್ ಮಾಡ್ಕೊಳ್ಳುತ್ತೆ, ಆ ಕಡೆಯಿಂದ ಈ ಕಡೆಗೆ ಬಂದಾಗ ಅಬ್ಸರ್ವ್ ಮಾಡಿ ಅದು ಯಾವ ಕಡೆ ನಾವು ಕೈಯನ್ನು ತಿರ್ಗಿಸ್ಕೊತಾ ಇದ್ದೀನಿ ಅದನ್ನು ನೋಡಿ. ನೀವು ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ನಿಮಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ವೀಡಿಯೋನ ಆನ್ ಮಾಡಿ ಇಟ್ಕೊಂಡು ನೀವು ನೋಡಿ ಕಲೀರಿ ಅಂತ ಹೇಳ್ತೀನಿ. ನೋಡಿ ಈ ರೀತಿ ನೋಡಿ, ಇದನ್ನು ಅಷ್ಟೆ ನೀವು ಕಲಿಯುವಾಗ ಈ ರೀತಿ ದೊಡ್ಡ ದೊಡ್ಡ ಚೈನ್ ಹಾಕಿದ್ರೂ ಏನೂ ತೊಂದರೆ ಇಲ್ಲ, ಅದರಿಂದ ಏನು ನಿಮಗೆ ಕಲಿಯೋಕ್ಕೆ ತೊಂದರೆ ಯಾವುದೂ ಆಗೋದಿಲ್ಲ. ನಿಮಗೆ ಸ್ಟಾರ್ಟಿಂಗು ಜರಿ ಥ್ರೆಡ್ಡನ್ನು ಹ್ಯಾಂಡಲ್ ಮಾ ಸಾರಿ ಸಿಲ್ಕ್ ಥ್ರೆಡ್ಡನ್ನು ಹ್ಯಾಂಡಲ್ ಮಾಡುವಾಗ ತುಂಬಾ ಕಷ್ಟ ಆಗುತ್ತೆ ಸ್ಟಾರ್ಟಿಂಗಲ್ಲಿ. ಆಗ ನೀವು ದೊಡ್ಡ ದೊಡ್ಡ ಚೈನನ್ನೇ ಹಾಕ್ಕೊಳ್ಳಿ, ಏನು ಪ್ರಾಬ್ಲಮ್ ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ನೋಡಿ ಈ ರೀತಿ ಈ ರೀತಿ ಮಾಡ್ಕೊಂಡು ಈ ಈಗಲೂ ಅಷ್ಟೇ ಮೂಲೆಯನ್ನು ನೀವು ನೋಡ್ಕೋಬೇ ಬೇಕಾಗತ್ತೆ. ನೋಡಿ ಈ ಕಡೆಗೆ ಒಂದು ಹಾಕ್ಬಿಟ್ಟು ಹಾಕ್ಬಿಟ್ಟು ಇಲ್ಲಿಂದ ಈ ರೀತಿ ರೊಟೇಟ್ ಮಾಡ್ಕೊತಾ ಬರಬೇಕಾಗತ್ತೆ. ಎಷ್ಟು ಈಗ ನೋಡಿ ಈ ರೀತಿ ನೀಟಾಗಿ ಹಾಕೋತಾ ನಿಮ್ಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಈ ರೀತಿ ರೊಟೇಟ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಂದೊಂದು ಡಿಸೈನನ್ನು ಒಂದು ಟೆನ್ ಟೆನ್ ಟೈಮ್ಸು ಪ್ರಾಕ್ಟೀಸ್ ಮಾಡಿ, ಮತ್ತು ಪ್ರತಿಯೊಂದು ಡಿಸೈನನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಹೋಗಿ. ಜೊತೆಗೆ ತಿಳಿಸಿ ನಾನು ಖಂಡಿತ ಇನ್ನೂ ಒಂದು ಸತಿ ಬೇಕಾದರೆ ವೀಡಿಯೋನ ಮಾಡಿ ಹಾಕ್ತೀನಿ. ನೋಡಿ ಫುಲ್ಲು ಬೇಸಿಕ್ ನೀವು ನೀಟಾಗಿ ಕಲ್ತ್ಕೊಂಡ್ರೆ ನಾ ಇನ್ನೇನು ಮುಂದೆ ನಾನು ಮಾಡುವಂಥ ಡಿಸೈನ್ಸ್ಗಳನ್ನು ನಾನು ಬೇಗನೆ ಕಲಿಬೋದು ನೀವು. ಮತ್ತು ಇನ್ನೂ ಬೀಡ್ಸ್ ವರ್ಕ್ಗೆ ಇದು ಮಾಡಿಲ್ಲ ನಾನು, ಜರ್ದೋಸಿ ವರ್ಕೆಲ್ಲ ತೋರಿಸ್ಕೊಟ್ಟಿಲ್ಲ, ಅವೆಲ್ಲ ಮುಂದಿನ ಕ್ಲಾಸ್ಗಳಲ್ಲಿರುತ್ತೆ.
ಇವೆಲ್ಲ ನೀವು ಫಸ್ಟು ಈ ಥ್ರೆಡ್ಡನ್ನು ಹ್ಯಾಂಡಲ್ ಮಾಡೋದನ್ನು ಕಲ್ತ್ಕೊಂಡು ಆದ ನಂತರ ನೀವು ಜರಿ ಸಾರಿ ಬೀಡ್ಸು ಮತ್ತು ಇದಕ್ಕೆ ಹೋಗೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಬೀಡ್ಸು, ಜರ್ದೋಸಿ ಎಲ್ಲನೂ ನೀವು ಹ್ಯಾಂಡಲ್ ಮಾಡ್ಬೋದು. ಇದಷ್ಟನ್ನು ಜರಿ ಥ್ರೆಡ್ಡನ್ನು ಫುಲ್ಲು ನೀವು ಕಲ್ತ್ಕೊಂಡ್ರೆ, ನಾವು ಬೀಡ್ಸ್ ಎಲ್ಲ ಕಾಟನ್ ಥ್ರೆಡ್ಡಲ್ಲಿ ಯೂಸ್ ಮಾಡುವಂಥದ್ದು, ಜರಿ ಥ್ರೆಡ್ಡಲ್ಲೂ ಮಾಡ್ಬೋದು. ಅಷ್ಟೊಂದು ಪ್ರತಿಯೊಂದಕ್ಕೂ ಜರಿ ಥ್ರೆಡ್ಡನ್ನೇ ಯೂಸ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಸಿಲ್ಕ್ ಕಾಟನ್ ಥ್ರೆಡ್ ಏನಿದೆ ಬಟ್ಟೆ ಸ್ಟಿಚ್ ಮಾಡ್ತೀವಿ ನೋಡಿ, ಆ ಕಾಟನ್ ಥ್ರೆಡ್ಡನ್ನು ನಾವು ಇದರಲ್ಲಿ ಆ್ಯಡ್ ಮಾಡ್ಕೋಬೇಕು ಮಾಡ್ಕೋಬೋದಾಗತ್ತೆ. ಅದಕ್ಕೋಸ್ಕರ ಫಸ್ಟು ನೀವು ಈ ಥ್ರೆಡ್ಡು ಜೊತೆಗೆ ಇದೇ ಚೈನ್ ಸ್ಟಿಚ್ಚನ್ನು ಕಾಟನ್ ಥ್ರೆಡ್ಡಲ್ಲಿ ನೋಡಿ, ಇದು ಆಲ್ಮೋಸ್ಟ್ ಮುಗೀತಾ ಬಂತು. ಇದರಲ್ಲಿ ಏನಾದರೂ ಡೌಟ್ಸ್ ನೋಡಿ, ಆಲ್ಮೋಸ್ಟ್ ಇದು ಮುಗೀತಾ ಬಂದಿದೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಅನಿಸಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದೀಗ ನಾನು ಇದಕ್ಕೆ ನಾಟ್ ಹಾಕ್ತಾಯಿದ್ದೀನಿ. ನೋಡಿ, ಇದು ನಾಟ್ ಹಾಕಿ ಒಳಗಡೆಯಿಂದ ಈ ರೀತಿ ಎಳ್ಕೊಂಡ್ರೆ ನಾಟಾಯಿತು. ಈಗ ಬನ್ನಿ, ಈಗ ಟ್ರಯಾಂಗಲಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ತಗೊಂಡು ಹಿಂದೆ ಲಾಕ್ ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ ಈ ರೀತಿ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಿಧಾನವಾಗಿ ನಾನು ಮಾಡ್ತಾಯಿದ್ದೀನಿ. ಇದೇ ರೀತಿ ನೀವು ಟ್ರೈ ಮಾಡಿ ವಿಡಿಯೋನ ಆನ್ ಮಾಡಿ ಇಟ್ಕೊಂಡು ಅದನ್ನು ಅಲ್ಲಿ ಯಾವ ರೀತಿ ಮಾಡ್ತಾಯಿದ್ದೀನೋ ನೋಡ್ಕೊಂಡು ನೀವು ಟ್ರೈ ಮಾಡಿದ್ರೆ ಆರಾಮಾಗಿ ನಿಮಗೆ ಬರುತ್ತೆ ಆರಿ ವರ್ಕು ಅಂತ ಹೇಳ್ತಾ. ನೋಡಿ, ಇದು ಟ್ರಯಾಂಗಲ್ಲು, ಇದಕ್ಕೂ ಅಷ್ಟೇ ಇಲ್ಲಿ ಮೂರು ಮೂಲೆ ಬರುತ್ತೆ. ಮೂರು ಮೂಲೆಯಲ್ಲೂ ನಾನು ಈಗಾಗಲೇ ತೋರಿಸ್ಕೊಟ್ಟಿದ್ದೀನಲ್ಲ. ನೋಡಿ, ಇಲ್ಲಿಗೆ ಹಾಕ್ಬೇಕು ಫಸ್ಟು. ಹಾಕಿದಾಗ ನಾವು ಮುಂದಕ್ಕೆ ಹೋಗೋಕೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ನೀವು ಹಿಂದಕ್ಕೆ ಸ್ಟಿಚ್ ಮಾಡಿದಂತೆ ಮುಂದಕ್ಕೆ ಹೋದರೆ ಅದು ಮೂಲೆ ಫಿನಿಶಿಂಗ್ ಬರೋಲ್ಲ, ಮತ್ತು ಎಳ್ಕೊಂಡಂಗೆ ಆಗ್ಬಿಡುತ್ತೆ, ಡಿಸೈನು ಫಿನಿಶಿಂಗ್ ಕಾಣಿಸೋದಿಲ್ಲ. ಅದಕ್ಕೋಸ್ಕರ ನೋಡಿ ಆಲ್ಮೋಸ್ಟ್ ಇದನ್ನು ಆಗ್ತಾ ಬಂತು. ನೀವು ಪ್ರಾಕ್ಟೀಸ್ ಆಗಿಬಿಟ್ರೆ ಎಷ್ಟು ಬೇಗ ಆಗುತ್ತೆ ಇದು ಅಂದರೆ ತುಂಬಾ ಬೇಗ ಆಗುತ್ತೆ. ನೀವು ಆರಾಮಾಗಿ ಆರಿ ವರ್ಕನ್ನು ಕಸ್ಟಮರ್ಗೆ ಮಾಡಿ ಕೊಡ್ಬೋದು, ಅಷ್ಟು ನಿಮಗೆ ಕಾನ್ಫಿಡೆಂಟ್ ಬರುತ್ತೆ. ಈ ಡಿಸೈನ್ಸ್ ಎಲ್ಲ ನೀವು ಇಂಟ್ರೆಸ್ಟ್ ಇಟ್ಟು ಕಲಿತ್ರೆ ಅದು ಖಂಡಿತವಾಗ್ಲೂ ಬರುತ್ತೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಹೇಳ್ತಾ. ನೋಡಿ, ದಾರ ಎತ್ತಿದ ಮೇಲೆ ನೀವು ಕೈಯನ್ನು ರೊಟೇಟ್ ಮಾಡಿ, ದಾರ ಮೇಲ್ಗಡೆಗೆ ಎತ್ಕೋತೀವಿ ನೋಡಿ, ಆ ನಂತರ ರೊಟೇಟ್ ಮಾಡ್ಕೊಂಡ್ರೆ ನಿಮಗೆ ಸಲೀಸಾಗಿ ದಾರ ಬರುತ್ತೆ. ಇಲ್ಲ ಅಂದರೆ ಅಲ್ಲೇ ಕಿತ್ತೋಗ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜರಿ ಜರಿ ಥ್ರೆಡ್ಡಷ್ಟು ಸಿಲ್ಕ್ ಥ್ರೆಡ್ಡು ಶಕ್ತಿ ಇರೋದೇ ಶಕ್ತಿ ಇರಲ್ಲ, ಗಟ್ಟಿ ಇರಲ್ಲ. ಅದಕ್ಕೋಸ್ಕರ ನೋಡಿ ಆಲ್ಮೋಸ್ಟ್ ಆಲ್ ಈಗ ಕಂಪ್ಲೀಟೆಡ್ ಅಂತ ಹೇಳ್ಬೋದು ಇದು. ನೋಡಿ, ಈಗ ಇದಕ್ಕೆ ನಾನು ಒಂದು ನಾಟನ್ನು ಹಾಕ್ತೇನೆ. ನಾಟ್ ಹಾಕೋದು ತುಂಬಾ ಈಸಿ, ಅದನ್ನು ನೀಟಾಗಿ ನೋಡ್ಕೊಂಡ್ರೆ ನೀವು ನೋಡಿ, ನೋಡಿದ್ರಲ್ಲ. ಈಗ ಈಗ ನೋಡಿ ಯಾವ ರೀತಿ ರೌಂಡಲ್ಲಿ ಬಂದಿದೆ, ಮತ್ತು ಬಾಕ್ಸ್ ಟೈಪಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸಿದ್ದೀನಿ, ಮತ್ತು ಟ್ರಯಾಂಗಲೆಲ್ಲ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ನೋಡಿ, ಒನ್ ಟೂ ತ್ರೀ ಮೂರು ಶೇಪಲ್ಲಿ ನಾನು ಈಗ ತೋರಿಸ್ಕೊಟ್ಟಿರುವಂಥದ್ದು. ಇದಿಷ್ಟನ್ನು ಪ್ರತಿದಿನ ಪ್ರಾಕ್ಟೀಸ್ ಮಾಡಿ. ನಾನು ಪ್ರತಿದಿನ ಪ್ರತಿ ಒಂದು ಎರಡು ಮೂರು ಡಿಸೈನನ್ನು ಈ ರೀತಿ ತೋರಿಸ್ಕೊಡ್ತಾ ಹೋಗ್ತೀನಿ. ಎಲ್ಲನೂ ನೋಡ್ತಾ ಫಾಲೋ ಮಾಡಿ, ಇಂಟ್ರೆಸ್ಟ್ ಇರುವಂಥ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.